ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿದು ಮೊದಲಿಗೆ ಹೇಳಿದಾಗೆ ನನ್ನದಿದು ಹೊಸ ಯೂಟ್ಯೂಬ್ ಅಕೌಂಟ್. ಫಸ್ಟ್ ಬಂದು ನನ್ನದು ಸಿಂಪಲ್ ವ್ಲಾಗ್ಸ್ ವಿತ್ Mamata ಅಂತ ಹೇಳಿ ಇತ್ತು. ಯಾರೆಲ್ಲ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅದನ್ನು ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಹೊಸ ಚಾನಲ್ ಆಗಿರೋ ಅಂಥ Mamata from Dakshina Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ನನ್ನ ಹೊಸ ಅಕೌಂಟಲ್ಲಿ ಮೂರನೇ ವಿಡಿಯೋ ಆಗಿರುತ್ತೆ. ನಾನಿಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಆಗ್ತಾ ಇರೋದ್ರಿಂದ, ಅದು ದಕ್ಷಿಣ ಕನ್ನಡದಲ್ಲಿ ಬಿಟ್ಟು ಬಿಡದೆ ಒಂದು ಹತ್ತು ಹನ್ನೊಂದು ದಿನದಿಂದ ಕಂಟಿನ್ಯೂಸ್ ಮಳೆ ಆಗ್ತಾಯಿತ್ತು. ಸೊ ಹಾಗಾಗಿ ಮಕ್ಕಳಿಗೂ ಕೂಡ ರಜೆನೇ. ನನ್ನ daily routine ಹೇಗಿರುತ್ತೆ ಮಕ್ಕಳ ಜೊತೆಗೆ ಅಂತ ಹೇಳಿ ನಾನು ಈ ಒಂದು ವೀಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಕ್ಕಳನ್ನ ಸ್ಟಾರ್ಟಿಂಗಲ್ಲಿ ಅಷ್ಟು ಚಳಿ ಇರಲಿಲ್ಲ ಅಂತ ಹೇಳಿ ಡೈಲಿ ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ತಾಯಿದ್ದೆ. ಬರ್ತಾ ಬರ್ತಾ ಅವ್ರಿಗೆ ಜ್ವರ ಎಲ್ಲ ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಾನು ಅವ್ರಿಗೆ ಆಯಿಲ್ ಮಸಾಜನ್ನು ಸ್ವಲ್ಪ ಕಡಿಮೆ ಮಾಡಿದೆ, ಯಾಕಂದರೆ ಚಳಿನೂ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನಿಲ್ಲಿ ಮಾರ್ನಿಂಗ್ ಮಕ್ಕಳಿಗೆ ಎಣ್ಣೆ ಮಸಾಜ್ ಮಾಡಿ ಆದಮೇಲೆ ನಮ್ಮದಿಲ್ಲಿ ಮಾಮೂಲಿಯಾಗಿ ಬಾಯ್ಲ್ಡ್ ರೈಸ್ ಇಡೋದೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಇಡಬೇಕಾಗತ್ತೆ. ಸೊ ನಾನು ಯಾವಾಗಲೂ ಬಾಯ್ಲ್ಡ್ ರೈಸನ್ನು ಒಲೆಯಲ್ಲೇ ಇಡೋದು, ರೇಯರಾಗಿ ಕುಕ್ಕರಲ್ಲಿ ಇಡ್ತಾ ಇರ್ತೀನಿ. ಹಾಗೆ ಇಲ್ಲಿ ಅಕ್ಕಿ ತೊಳೆದ ನೀರನ್ನು ನಾನು ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಈ ಥರ ನನ್ನ ಗಿಡಗಳಿಗೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೇನೆ. ಒಬ್ಬರು ಹೇಳಿದರು, ಸೊ ಹಾಗಾಗಿ ಹಾಕಿ ನೋಡೋಣ ಅಂತ ಹಾಕಿದೆ. ಬಟ್ ಎಲ್ಲ ಸತ್ತೋಗಿದ್ದ ಗಿಡಗಳು ಇಷ್ಟು ಚೆನ್ನಾಗಿ ಬಂತು ಅಂದರೆ ತುಂಬಾ ಖುಷಿ ಆಯಿತು. ಸೊ ಹಾಗಾಗಿ ನನ್ನ ಈ ಒಂದು ಹ್ಯಾಬಿಟ್ನ ಕಂಟಿನ್ಯೂ ಮಾಡ್ಕೋತಾ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ ಗಿಡಗಳು. ಬಾಯ್ಲ್ಡ್ ರೈಸ್ ಹೇಳಿ ಅಂತ ಅಲ್ಲ, ವೈಟ್ ರೈಸ್ ಆದರೂ ಅಷ್ಟೇ ರೈಸನ್ನು ತೊಳೆದಿರೋಂಥ ನೀರನ್ನು ಈ ಥರ ಗಿಡಗಳಿಗೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇನ್ನು ನೆಕ್ಸ್ಟ್ ಬಂದು ನಾನು ಮಕ್ಕಳಿಗೆ ದೋಸೆ ಮಾಡೋಣ ಅಂತ ಹೇಳಿ ನಾವು ಅವತ್ತು ಬಾಳೆಕಾಯಿ ದೋಸೆನ ಮಾಡ್ತಾಯಿದ್ವಿ. ಏನಿಲ್ಲ, ಮೇಲ್ಗಡೆ ಇರುವಂಥ ಬಾಳೆಕಾಯಿ ಸಿಪ್ಪೆನ ತೆಗೆದು ಹಿಂದಿನ ದಿನ ರಾತ್ರಿ ನೆನೆ ಹಾಕಿರುವಂಥ ಅಕ್ಕಿಗೆ ಬಾಳೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಆಯಿತು. ಬೇಕಾದವರು ಕಾಯಿ ಮೆಣಸು ಎಲ್ಲ ಹಾಕ್ಕೋಬೋದು. ಬಟ್ ಇಷ್ಟೇ ಸಿಂಪಲ್ಲಾಗಿತ್ತು, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಫಸ್ಟ್ ನಾವು ಕಾವಲಿಗೆನ ಬಿಸಿ ಮಾಡ್ಕೊಳ್ಳುವಾಗ ಸಿಮ್ಮಲ್ಲಿ ಇಟ್ಕೊಂಡೆ ಬಿಸಿ ಮಾಡಿಕೊಂಡ್ರೆ ಒಳ್ಳೆಯದು. ಒಂದೊಂದು ಸತಿ ತಪ್ಪಿ ಜಾಸ್ತಿ ಉರಿ ಇಟ್ಟು ನಾವು ಕಾವಲಿಗೆನ ಬಿಸಿ ಮಾಡಿಕೊಂಡ್ರೆ ತುಂಬ ಕಷ್ಟ ಆಗುತ್ತೆ, ದೋಸೆ ಎಳ್ಕೋದೇ ಇಲ್ಲ. ಸೊ ನಾನಿಲ್ಲಿ ಫಸ್ಟ್ ದೋಸೆ ಹಾಕುವಾಗ ಸ್ವಲ್ಪ ಆಚೀಚೆ ಆಗುತ್ತೆ ಯಾರಿಗಾದರೂ ಕೂಡ. ಸ್ವಲ್ಪ ನನ್ನ ಫಸ್ಟ್ ದೋಸೆ ಕರೇಲಿ ಚೆನ್ನಾಗಿ ಬರಲಿಲ್ಲ. ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿ ಬರುತ್ತೆ. ಬೇಕಾದರೆ ಇದನ್ನು ಕ್ರಿಸ್ಪಿಯಾಗೂ ಕೂಡ ಮಾಡ್ಕೋಬೋದು. ನಾನಿದು ಮಕ್ಕಳು ಆರಿಸ್ಕೊಂಡು ತಿಂತಾರಲ್ಲ ಅಂತ ಹೇಳಿ ದಪ್ಪ ದಪ್ಪಗೇ ಮಾಡಿಕೊಡ್ತಾಯಿದ್ದೆ. ಇನ್ನಿದು ಸೆಕೆಂಡ್ ದೋಸೆ ಬಂದು ತುಂಬ ನೀಟಾಗಿ ಬಂತು. ಒಂದೇ ಸೈಡು ಬೇಯಿಸ್ಕೋಬೋದು, ಎರಡು ಸೈಡ್ ಕೂಡ ಬೇಯಿಸ್ಕೋಬೋದು. ನಾನು ಎಲ್ರಿಗೂ ಟಿಫನ್ ಮಾಡಿ ಕಳಿಸಿ ಇನ್ನು ನನಗೆ ದೋಸೆ ಮಾಡ್ಕೋತಾ ಇದ್ದೆ. ಹೇಳಿದ್ನಲ್ಲ, ಕ್ರಿಸ್ಪಿಯಾಗೂ ಮಾಡ್ಕೋಬೋದು, ಹಾಗೆ ಮೆಸ್ತಾಗೂ ಮಾಡ್ಕೋಬೋದು ಅಂತ ಹೇಳಿ. ಕ್ರಿಸ್ಪಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಮಗೆ ಹೆಣ್ಮಕ್ಳಿಗೆ ಗೊತ್ತಲ್ಲ, ನಾವು ಎಷ್ಟೇ ಆದರೂ ಆರಿಸ್ಕೊಂಡು ತಿನ್ನೋರೆ. ಸೊ ಹಾಗಾಗಿ ನಾನು ಕ್ರಿಸ್ಪಿಯಾಗಿರೋ ದೋಸೆನೇ ಮಾಡಿಕೊಂಡು ಟೀ ಮಾಡಿಕೊಂಡು, ಸೊ ಅವ್ರದ್ದೆಲ್ಲ ಆದಮೇಲೆ ನಾನು ತಿಂತಾಯಿದ್ದೆ. ಮಗಳಿಗೆ ಮೊಸರು ಅಂದರೆ ಆಯಿತು, ತುಂಬಾ ಇಷ್ಟಪಡ್ತಾಳೆ. ಸೊ ಅವಳಿಗೆ ರೇಗ್ಸೋಣ ಅಂತ ಹೇಳಿ ನಾನು ಮೊಸರು ಹಾಕ್ಕೊಂಡು ಕೂತಿದ್ದೆ. ಸುಮ್ಮನೆ ಆಟ ಆಡಿಸ್ತಾ ಇರ್ತೀನಿ ಅವರಿಗೆ, ಇಲ್ಲದ್ರೆ ಬೋರ್ ಆಗುತ್ತಲ್ಲ ಮನೇಲಿ ಅಂತ ಹೇಳಿ. ಅವರಿಗೆ ಸ್ಕೂಲಿಗೆ ರಜೆ ಕೊಟ್ಟಿರುವಾಗ ಅದೇ ಹೇಳಿದ್ನಲ್ಲ, ಮಳೆ ಅಷ್ಟೊಂದು ಇರೋದಿಲ್ಲ, ಕಡಿಮೆ ಇರುತ್ತೆ. ಅವತ್ತು ಎಷ್ಟೇ ನೋಡಿದ್ರು ಮಳೆನೇ ಇರಲಿಲ್ಲ, ಸುಮ್ಮನೆ ರಜೆ ಕೊಟ್ಟರಲ್ಲ ಅಂತಾಯಿತು. ಇನ್ನು ಸಂಜೆ ನೋಡುವಾಗ ಮಳೆ ಬಂತಲ್ಲ, ಒಂದು ಗಂಟೆ ಕಂಟಿನ್ಯೂಯಸ್ ಗಾಳಿ ಮಳೆ, ತುಂಬ ಚೆನ್ನಾಗಿ ಬಂತು ಮಳೆ. ನೋಡೋಕೆ ಮಾತ್ರ ತುಂಬ ಖುಷಿ ಆಯಿತು. ಸಡನ್ನಾಗಿ ಬಂದ ಮಳೆನ ನೋಡಿ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಇನ್ನು ಆಯ್ತಲ್ಲ, ಇಡೀ ದಿನ ಆಟ ಆಡಿ ಇನ್ನು ಮಳೆ ಬರುವಾಗಿದ್ದಲ್ಲ, ತುಂಬ ಹಠ ಮಾಡಿ ಈ ಥರ ಎಲ್ಲ ಎರಡೆರಡು ಸತಿ ಮಳೆಗೆ ನೆನ್ಕೊಂಡು ಬಂದರೆ ಕೋಪ ಬರುತ್ತೆ. ಸೊ ಹಾಗಾಗಿ ಬೈತಾ ಇದ್ದೆ ಅವಳಿಗೆ. <laughs> ಬೈಸ್ಕೊಂಡು ಇನ್ನೇನಿದೆ, ಅಳೋದೇ ಕೆಲಸ ಅವಳಿಗೆ ಯಾವಾಗಲೂ. ಸ್ಟಾರ್ಟಿಂಗಲ್ಲಿ ಮಳೆ ಬರುವಾಗ ಒಂದಿನ ಬಿಟ್ಟು ಒಂದಿನ ರಜೆ ಇರ್ತಾಯಿತ್ತು. ಸೊ ಹಾಗಾಗಿ ಅವ್ರನ್ನ ಸ್ಕೂಲಿಗೆ ಬಿಡ್ತಾ ಇದ್ದೆ ಮರುದಿನ ಹೋಗಿ. ಇನ್ನು ಕೊಡೆ ಇರದೆ ಸ್ಕೂಲಿಗೆ ಹೋಗೋಕ್ಕಾಗೋದೇ ಇಲ್ಲ. ಅವಳು ಕೊಡೆ ಮರ್ತು ಬಂದಿದ್ಲು. ಸೊ ಹಾಗಾಗಿ ರಿಟರ್ನ್ ಹೋಗಿ ಕೊಡೆ ತಗೊಂಡು ಬಂದಳು. ನಾನು ಇವ್ರನ್ನ ತೋಟದಲ್ಲಾಗಿಯೇ ಸ್ವಲ್ಪ ದೂರದಲ್ಲಿ ಹೋಗಿ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ಯಾಕಂದರೆ ನಮಗಲ್ಲಿ ರೋಡಲ್ಲಿ ಹೋಗಬೇಕಂದ್ರೆ ಕಷ್ಟ ಆಗುತ್ತೆ. ಇಬ್ಬರು ನಡೀತಾರಲ್ಲ, ಸೊ ಹಾಗಾಗಿ ಅಷ್ಟೊಂದೇನು ತೊಂದರೆ ಆಗೋದಿಲ್ಲ. ಇದು ಅವ್ರ ಬಸ್ ಬರೋ ಪ್ಲೇಸ್, ಸೊ ಅಲ್ಲಿವರೆಗೂ ಕರ್ಕೊಂಡು ಬರ್ತೀನಿ. ಈ ಸತಿ ಮಳೆಗಾಲ ಅಂತ ಹೇಳಿ ಮಕ್ಕಳು ತುಂಬ ಜನ ಇರ್ತಾರೆ. ಒಂದು ತುಂಬ ಜನ ಅಂದರೆ ಒಂದು ಐದಾರು ಜನ ಇರ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಇಲ್ಲೊಂದು ಶೆಡ್ ಥರ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಕೂತ್ಕೊಳ್ಳೋಕ್ಕೆ ಖುಷಿ ಆಗುತ್ತೆ ಅವರಿಗೆ. ಇವತ್ತು ನಾನಿಲ್ಲಿ ನನ್ನ ಮಗ ತುಂಬ ಇಷ್ಟಪಟ್ಟು ಒಂದು ಹ್ಯಾಂಗಿಂಗ್ ಮಾಡಬೇಕು ಅಂತ ಹೇಳಿ ಕಷ್ಟಪಡ್ತಾಯಿದ್ದ. ಸೊ ಹಾಗಾಗಿ ಅವನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ನಾನೇ ಒಂದು ಹ್ಯಾಂಗಿಂಗ್ನ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಜಸ್ಟ್ ಮನೇಲಿರೋದನ್ನೇ ಯೂಸ್ ಮಾಡಿಕೊಂಡು ಯಾವ ಥರ ಹ್ಯಾಂಗಿಂಗ್ ಮಾಡೋದು ಅಂತ ಹೇಳಿ. ಇಲ್ಲಿ ಕಾರ್ಡ್ಬೋರ್ಡ್ ಇದೆ, ಸೊ ಅದು ತುಂಬ ತೆಳುವಿತ್ತು. ಸೊ ಹಾಗಾಗಿ ನಾನು ಅದನ್ನು ಡಬಲ್ ಲೇಯರಲ್ಲಿ ಕಾರ್ಡ್ಬೋರ್ಡನ್ನು ತೊಗೋತಾ ಇದ್ದೀನಿ.
ಸ್ಕ್ವಯರಲ್ಲಿ ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ ಅಂತ ಹೇಳಿ ರೆಕ್ಟ್ಯಾಂಗಲಲ್ಲಿ ನಾನು ಅದನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಬೇಕಾದರೆ ಒಂದು ಟೂ ತ್ರೀ ಲೇಯರ್ಸ್ ಕೂಡ ಮಾಡ್ಕೋಬೋದು. ಹಾಗೆ ಅದಕ್ಕೆ ಪೇಪರ್ ಇಲ್ಲದೇ ಇದ್ದರೆ ಕಾಟನ್ ಬಟ್ಟೆಲಿ ಈ ಥರ ಕವರ್ ಮಾಡಿದರೂ ಓಕೆ. ನನಗಿಲ್ಲಿ ಗ್ಲಿಟರ್ ಪೇಪರ್ ಇತ್ತು, ಸೊ ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡಿಕೊಂಡು ಇದನ್ನು ಒಂದು ಹ್ಯಾಂಗಿಂಗ್ನ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಯಾವುದೇ ಗ್ಲೂವನ್ನು ಹಾಕ್ತಾ ಇಲ್ಲ, ಜಸ್ಟ್ ಈ ಥರ ಸ್ಟೆಪ್ಲರಲ್ಲಿ ಪಿನ್ ಮಾಡ್ಕೋತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಈ ಥರ ಗ್ಲಿಟರ್ ಪೇಪರನ್ನು ತಗೊಂಡು ಫುಲ್ ಕವರ್ ಮಾಡ್ತಾಯಿಲ್ಲ, ಜಸ್ಟ್ ಡಬಲ್ ಸೈಡ್ ಮಾತ್ರ ನಾನು ಫ್ರಂಟು ಬ್ಯಾಕು ಮಾತ್ರ ಕವರ್ ಮಾಡ್ತಾಯಿದ್ದೇನೆ ಅಷ್ಟೇ. ಈ ಥರ ಕವರ್ ಮಾಡಿಕೊಂಡು ಪುನಃ ನಾನು ಸ್ಟೆಪ್ಲರನ್ನು ಹಾಕ್ತಾಯಿದ್ದೀನಿ ಸೈಡಿಗೆಲ್ಲ. ಇವಾಗ ನಮಗೆ ಬೇಸ್ ರೆಡಿ ಆಯಿತು. ನಾವಿವಾಗ ಹ್ಯಾಂಗಿಂಗ್ ಮಾಡಬೇಕಲ್ಲ, ಸೊ ಹಾಗಾಗಿ ನಾಲ್ಕು ಕಾರ್ನರಲ್ಲಿ ನಾವು ಹೋಲನ್ನು ಮಾಡಿಟ್ಕೋಬೇಕು ಫಸ್ಟಿಗೆ. ನಾನಿಲ್ಲಿ ಹ್ಯಾಂಗಿಂಗ್ ಮಾಡೋಕ್ಕೆ ಥ್ರೆಡ್ ಬೇರೆನ ತೊಗೊಂಡಿಲ್ಲ, ಇಲ್ಲಿ ಮನೇಲಿದ್ದದ್ದೇ ಗಾಳಿಪಟದ ಥ್ರೆಡ್ ಇತ್ತು, ಸೊ ಹಾಗಾಗಿ ಸ್ವಲ್ಪ ದಪ್ಪ ಬರುತ್ತೆ. ಅದನ್ನು ನಾನು ಒಂಬತ್ತೆಳೆಯಾಗಿ ಒಂದೊಂದು ಸೈಡ್ ಹ್ಯಾಂಗಿಂಗ್ಸ್ ಇದಕ್ಕೆ ತಗೋತಾ ಇದ್ದೀನಿ. ಈ ಥರ ನಾವು ಒಂಬತ್ತೆಳೆ ಮಾಡ್ಕೊಂಡಿರುವಂಥ ಥ್ರೆಡ್ಡನ್ನು ಮೇಲ್ಗಡೆಯಿಂದ ಚುಚ್ಚಿ ಕೆಳಗಡೆ ತೊಗೊಂಡು ಗಂಟು ಹಾಕ್ಕೊಂಡು ಇಟ್ಕೊಂಡ್ರೆ ಸ್ಟಿಫಾಗಿ ಕೂರುತ್ತೆ. ಇವಾಗ ನಾನು ಒಂಬತ್ತೆಳೆ ಯಾಕೆ ಮಾಡ್ಕೊಂಡಿದ್ದೀನಿ ಅಂದರೆ ಬರೀ ಥ್ರೆಡ್ಡನ್ನು ಮಾತ್ರ ಹಾಗೆ ಎಳೆ ಬಿಡೋದಿಲ್ಲ. ನಾನಿವಾಗ ಮೇಲ್ಗಡೆ ಇರುವಂಥ ಥ್ರೆಡ್ಡನ್ನೆಲ್ಲ ಬಿಡಿಸ್ಕೊಂಡು ಮೂರು ಮೂರು ಎಳೆಯಾಗಿ ಮಾಡಿಕೊಂಡು ನಾನು ಅದನ್ನು ಜಡೆ ಥರ ಹೆಣ್ಕೋತೀನಿ. ಜಡೆ ಥರ ಹೆಣ್ಕೊಳ್ಳುವಾಗ ಸೊ ನಮ್ಮ ಒಂದು ಮೆಥಡ್ ಏನಿದೆ ಜಡೆ ಥರ ಹೆಣೆಯೋದು, ಸ್ವಲ್ಪ ಲೂಸಾಗಿ ಇಟ್ಕೊಂಡು ನಾವು ಅದನ್ನು ಹೆಣಿಬೇಕಾಗತ್ತೆ. ಅಂದರೆ ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ, ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಗಾಗಿ ಇವಾಗ ತೋರಿಸ್ತೀನಿ, ನಾನು ಲೂಸಾಗಿ ಕಟ್ತಾಯಿದ್ದೀನಿ ಇದನ್ನು. ಅದನ್ನು ಟ್ವಿಸ್ಟ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಅಂದರೆ ಈ ಜಡೆನ ನಾವು ತಿರುಗಿಸ್ಕೊತ ಹೋಗಬಾರ್ದು. ತಿರುಗಿಸ್ಕೊತ ಹೋದರೆ ನಮಗೆ ಆ ಫಿನಿಶಿಂಗ್ ಲಾಸ್ಟಿಗೆ ನೋಡುವಾಗ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ನಾವು ಒಂದೇ ಸೈಡಿಂದ ನಾವು ಒಂದೇ ನಾವು ಜಡೆ ಹೇಗೆ ಹೆಣಿತೇವೋ ಅದೇ ಥರ ಹೆಣ್ಕೊಂಡು ಹೋದರೆ ಆಯಿತು. ಸೊ ನಾನಿವಾಗ ನಾಲ್ಕು ಕಾರ್ನರಿಗೂ ಈ ಥರ ಜಡೆ ಥರ ಹೆಣೆದಿದ್ದೀನಿ.
ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಯಾಕೋ ನನಗೆ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇದು ಜಸ್ಟ್ ಇಷ್ಟೇ ಮಾಡಿದ್ದು ನಾನು, ಸಿಂಪಲಾಗಿ ಕಾಣ್ತಾಯಿತ್ತು ತುಂಬ. ಇನ್ನು ನಮಗೆ ಈ ರಾಮ ಮಂದಿರ ಇಡೋ ಕಾರಣ ನಮಗೆ ಆ ಒಂದು ಟೆಂಪಲ್ ಲುಕ್ ಬರಬೇಕು ಅಂದರೆ ಸೊ ಏನಾದರೂ ಮಾಡೋಣ ಅಂತ ಹೇಳಿ ನಾನು ಇನ್ನು ಲಾಸ್ಟ್ ಫಿನಿಶಿಂಗಿಗೆ ಈ ಥರ ಪರ್ಪಲ್ ಕಲರಲ್ಲಿ ಗ್ಲಿಟರ್ ಪೇಪರನ್ನು ತಗೊಂಡು ಟ್ರಯಾಂಗಲ್ ಶೇಪಲ್ಲಿ ಔಟ್ಲೈನ್ ಕೊಡೋಣ ಅಂತ ಹೇಳಿ ಸೊ ಅದನ್ನೊಂದು ಮಾಡ್ಕೋತಾ ಇದ್ದೆ. ನನಗೊಂದು ಐಡಿಯಾ ಇರಲಿಲ್ಲ ಹೇಗೆ ಮಾಡೋದಂತ ಹೇಳಿ, ಜಸ್ಟ್ ಮಾಡಿದ ಮೇಲೆ ಗೊತ್ತಾಯಿತು ಹೀಗೆ ಮಾಡಿದರೆ ಕರೆಕ್ಟ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಈ ಥರ ಮಕ್ಕಳಿಗೆ ಕ್ರಾಫ್ಟಿಗೂ ಚೆನ್ನಾಗಿ ಕಾಣುತ್ತೆ, ಹಾಗೆ ಮಕ್ಳಿಗೂ ಇನ್ನು ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸೊ ಲಾಸ್ಟ್ ಫಿನಿಶಿಂಗಲ್ಲಿ ನೋಡುವಾಗಲೇ ಗೊತ್ತಾಗಿದ್ದು ಇದಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳಿ. ಸೊ ಮಾಡಿದ್ದಕ್ಕೂ ಸಾರ್ಥಕ ಆಯಿತು, ಒಂದು ಖುಷಿ ಆಯಿತು. ಸೊ ಇನ್ನು ಮಕ್ಕಳು ಬರೋ ಟೈಮ್ ಆಯಿತು ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಬಂದೆ ಹೋಗಿ.
ಸರ್ಪ್ರೈಸ್ ಸರ್ಪ್ರೈಸ್
ಅಂತೀರ? ಹ್ಮ್. ಅಣ್ಣ, ಲೂಡೋ ಸಿಕ್ಕಿತ್ತು.
ಹೆಂಗಾಯ್ತು?
ಅವನು ತುಂಬ ಪೇಚಾಡ್ತಾ ಇದ್ದ ಒಂದು ವಾರದಿಂದ, ಏನಾದರೂ ಮಾಡಿ ಇಡಬೇಕು ಇದನ್ನು, ಕೆಳಗಡೆನೇ ಇದೆ ಅಂತ ಹೇಳಿ. ಸೊ ಹಾಗಾಗಿ ಅವನ ಖುಷಿಗೋಸ್ಕರ ಇದನ್ನೊಂದು ರೆಡಿ ಮಾಡಿದೆ ನಾನು. ಸೊ ನೋಡಿದ್ರಲ್ಲ ಇವತ್ತಿನ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.